ನಮಸ್ಕಾರ ದಿಲೀಪ್ ಅವರೇ, ಹೇಳ್ರಿ. ಡಾಕ್ಟರ್ ಅಮಿತ್ ಸತ್ತೂರ್ ಹೇಳ್ರಿ.
ಸರ್ ನಮಸ್ಕಾರ ಸರ್. ನಮಸ್ಕಾರ ಸರ್, ಆರಾಮದೀರಿ ಸರ್?
ಆರಾಮದ, ಹೇಳ್ರಿ.
ಏನಿಲ್ಲ ಸರ್, ನಮ್ದು ಸ್ವಲ್ಪ ಪ್ರಾಬ್ಲಮ್ ಏನಂದ್ರೆ ಸ್ವಲ್ಪ ಎಲ್ಲಾರ ರನ್ ಅಪ್
ಹೇಳ್ರಿ.
ಹಾಂ, ಹಲೋ
ಸ್ಟೆಪ್ ಹಿಂಗೆ ಹೋಗ್ತೀವಿ ಸರ್, ಸ್ವಲ್ಪ ಚೆಸ್ಟ್ ಪೇನ್ ಬರ್ತದೆ ಸರ್.
ಹಲೋ.
ವಯಸ್ಸು ಎಷ್ಟ್ರಿ ನಿಮ್ದು?
ನಲ್ವತ್ತಾರು ಸರ್.
ಹಾಂ, ಒಂದು ನಿಮಿಷ. ಓಕೆ ಸರ್, ಒಂದು ನಿಮಿಷ ಕೊಡ್ತೀನಿ,
ಸುಮ್ ಇದ್ದಾಗ ಎದೆನೋ ಬರುತ್ತೆ?
ಇಲ್ರಿ ಸರ್.
ಬೇರೆ ಫೋನಲ್ಲಿದ್ದಾರೆ.
Sugar, B P, smoking, alcohol,
ಇಲ್ರಿ ಸರ್, ಅದೇ ಇಲ್ರಿ
ಬೇರೆ ಫೋನಲ್ಲಿ
ತಂಬಾಕು?
ಸರ್, ಏನಿಲ್ಲ ಸರ್.
ಮಾತಾಡ್ತಾರೆ.
ನಿಮ್ ತಂದೆ ತಾಯಿಯವರಿಗೆ ಯಾರಿಗಾದ್ರೂ ಹಾರ್ಟ್ ಪ್ರಾಬ್ಲಮ್
ಹಾಂ ಸರ್, ಅಪ್ಪಾಜಿ ಅವ್ರಿಗೆ ಐತ್ರಿ ಸರ್.
ಹಾಗಿದ್ರೆ ಸ್ವಲ್ಪ ನೀವು ಸ್ವಲ್ಪ ಚೆಕ್ ಮಾಡ್ಬೇಕಾಗ್ತದೆ. ಯಾಕಂದ್ರೆ ತಂದೆಯವರಿಗಿದ್ರೆ ಮಕ್ಕಳಲ್ಲಿ ಬರೋದು ಸಹಜ.
ಹ್ಞೂ ಸರ್. ಹಾಂ ಸರ್. ಹೌದ್ರಿ ಸರ್, ಹ್ಞೂ ಸರ್.
ಈಗ ಪ್ಲಸ್ ನೀವು ಅನ್ನೋದು ನಡೆದಿದ್ದಾಗಷ್ಟೇ ಎದೆ ನೋವು, ಸುಮ್ ಇದ್ದಾಗ ಎದೆ ನೋವು ಅಲ್ಲ. ಹಾ, ಸೊ ಜನರಲಿ ಅದಕ್ಕೆ ನಾವು ಇ ಸಿ ಜಿ, ಎಕೋ ಮತ್ತೆ ಒಂದು ಟ್ರೆಡ್ಮಿಲ್ ಟೆಸ್ಟ್ ಅಂತ ಇರುತ್ತೆ.
ಇಲ್ರಿ ಇಲ್ರಿ ಇಲ್ರಿ.
ನಿಮ್ಗೆ ಓಡಿಸಿ ನಿಮಗೆ ಯಾವಾಗ ನೋವು ಬರುತ್ತೆ ಅದು ನೋಡ್ತೇವೆ.
ಹ್ಞೂ ಹಾಂ.
ಆಮೇಲೆ ನಿಮ್ ಕೊಲೆಸ್ಟ್ರಾಲ್ ಮತ್ತೆ ಶುಗರ್ ಚೆಕ್ ಮಾಡೋದು ಒಳ್ಳೇದು. ಇದು ಮಾಡಿಸ್ಲೇಬೇಕು.
ಎಲ್ಲಿಂದ ಮಾತಾಡ್ತಾರೆ?
ಹ್ಞೂ ಸರ್, ಹ್ಞೂ ಸರ್.
ಓಕೆ, ಒಂದು Cardiologist ಕಡೆ ಹೋಗಿ E C G, echo, T M T ಮತ್ತೆ ಬ್ಲಡ್ ಮಾಡಿಸ್ಲೇಬೇಕು.
ಎಲ್ಲಿಂದ ಮಾತಾಡ್ತಾರೆ?
ಹೌದ್ರಿ ಸರ್.
ಹೌದು ಹೌದು,
ನಿಮ್ಮಲ್ಲಿ ಸೌಕರ್ಯ ಐತೆ ಸರ್?
ಐತಿ ಐತಿ, ಬರ್ಬೋದು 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 ಬರ್ಬೋದು.
ಹೌದ್ರಿ ಸರ್. ಆಮೇಲೆ ಸರ್, ನಾವು ಆಮೇಲೆ ಎಕ್ಸರ್ಸೈಸ್ ಮಾಡ್ತಾನಲ್ರಿ, ಅದೇ ಪ್ರಾಬ್ಲಮ್ ಕೊಡಗಲ್ಲ ಸರ್ ಅವಾಗ.
ಏನ್ ಎಕ್ಸ್ರೇ ಮಾಡ್ಬೋದು, ಅದಕ್ಕೆ ಎಕ್ಸರ್ಸೈಸ್ ಇಲ್ಲ.
ಅಲ್ರಿ, ಎಕ್ಸರ್ಸೈಸ್ ಮಾಡ್ತೀನಲ್ರಿ ಸರ್.
ಇದು ನೀವು ಇದನ್ನ ಫುಲ್ ನಾವು ಇದನ್ನ ಸಾರ್ಟ್ ಔಟ್ ಮಾಡೋ ತನಕ ಸ್ವಲ್ಪ ಹೆಚ್ಚಿಗೆ ಒತ್ತಡದವಾದ ಎಕ್ಸರ್ಸೈಸ್ ನೀವು ಮಾಡ್ಬೇಡಿ.
ಹ್ಞೂ ಸರ್.
ನಾವೆಲ್ಲ ಇದು ಸಾರ್ಟ್ ಔಟ್ ಮಾಡಿದ್ಮೇಲೆ ಮಾಡಿ.
ಹ್ಞೂ ಸರ್, ಆಯ್ತು.
ಓಕೆ.
ಹಲೋ, ಹಾಂ, ಒಂದು ನಿಮಿಷ ಕೊಡ್ತೀನಿ.
ಸರ್ ಹೆಸರು
ನೂಲ್ವಿ ಯಮನಗೌಡ, ನೂಲ್ವಿ
ಹಲೋ, ತಮ್ಮ ಹೆಸರೇನು
ಹಲೋ, ಯಮನಗೌಡ ಪಂಚನಗೌಡ ಅಂತ ಹೇಳಿ ಸರ್, ರತ್ನಪ್ರಭಾ ಪ್ರಥಮ ರಾಷ್ಟ್ರೀಯ ಅಧ್ಯಕ್ಷರು, ಮಹದಾಯಿ ಕೃಷ್ಣ.
ಯಮನಗೌಡ.
ಹೇಳ್ರಿ. ನಮಸ್ಕಾರ, ಡಾಕ್ಟರ್ ಅಮಿತ್ ಸತ್ತೂರ್ ಮಾತಾಡೋದು.
ಸರ್ ನಮಸ್ತೆ ಸರ್, ನಮಸ್ತೆ ಸರ್. ಏನಿಲ್ಲ ಸರ್, ಇತ್ತೀಚಿನ ದಿನಮಾನ ನಮ್ಮದ್ರಾಗ ಹಾರ್ಟ್ ಅಟ್ಯಾಕ್ ನಮ್ಮ ರಾಜ್ಯ ದೇಶದೊಳಗೆ ಹೆಚ್ಚಿಗೆ ಆಗ್ತಾ ಇದೆ ಸರ್.
ಹೌದು,
ಅದಕ್ಕೆ ಕಾರಣ ಏನಂತ ಅದು ಇನ್ನೂ ತಜ್ಞರು ತಾವು ಕಂಡು ತಿಳಿದಿರೋ ಅಥವಾ ಇಲ್ವೋ?
ಈಗ ಈಗ ಏನಿದೆ ರೀ, ಈಗ ನಮ್ಮಲ್ಲಿ ಫಸ್ಟ್ ಮೇನ್ ಯುವಕರಲ್ಲಿ ಈಗ ನಮ್ಗೆ ಏನ್ ಹೆಚ್ಚಿಗೆ ಆಗ್ತಾ ಇದೆ, ಫಸ್ಟ್ ಎಲ್ಲರಿಗೂ ಹೃದಯಘಾತ ಆಗೋದು ಹೆಚ್ಚಿಗೆ ಆಗ್ತಿದೆ, ಅದರಲ್ಲಿ ಯುವಕರಿಗಾಗೋದು ಸ್ವಲ್ಪ ಹೆಚ್ಚಿಗೆ ಆಗ್ತಿದೆ.
ಸಮಸ್ಯೆ
ಇದು ಇದು ಹೊಸದೇನಲ್ಲ, ನಾವು ಮೊದ್ಲೇಗೂ ಸಹ ಸ್ವಲ್ಪ ಯುವಕರಲ್ಲಿ ಹಾರ್ಟ್ ಅಟ್ಯಾಕ್ ನಮ್ಮ ಭಾರತದಲ್ಲಿ ಆಗ್ತಾ ಇದೆ. ಬಟ್ ಈಗೇನಾಗಿದೆ, ಇದರ ಇನ್ಸಿಡೆನ್ಸ್ ನಂಬರ್ ಹೆಚ್ಚಿಗೆ ಆಗಿದೆ. ಯಾಕೆಂದರೆ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಅಂದ್ರೆ ಈಗಿನ ಯಂಗರ್ ಜನರೇಷನ್ ನಲವತ್ತು ವರ್ಷಕ್ಕಿಂತ ಕೆಳಗಿದ್ದವರು ಒತ್ತಡ, ಅದು ಫೈನಾನ್ಸ್ ಒತ್ತಡ ಇರ್ಬೋದು, ಮೆಂಟಲ್ ಸ್ಟ್ರೆಸ್ ಇರ್ಬೋದು, ಫಿಸಿಕಲ್ ಸ್ಟ್ರೆಸ್ ಇರ್ಬೋದು, ಅದು ಒಂದು. ಎರಡನೇದು ಅವ್ರ ಎಲ್ಲ ಜೀವನ ಶೈಲಿಯಲ್ಲಿನೂ ಎಲ್ಲ ಚೇಂಜಸ್ ಇದೆ. ಅವ್ರು ತಿನ್ನೋದು ಆಹಾರ ಅಂತ ಈಗ ಎಲ್ಲರೂ processed packed bakery items, processed ಇವೆಲ್ಲ ತಿಂತಾ ಇದ್ದಾರೆ. ಮೊದ್ಲೇಕಿನಾಗ ಹಾಗೆಲ್ಲ ಮನೆಯಲ್ಲಿ ಕುಕ್ ಮಾಡಿ ಯಾರು ತಿಂತಾ ಇಲ್ಲ, ನಂಬರ್ ಒನ್. ಆಮೇಲೆ ಈಗ ನಾವು ಶುಗರ್ ಆಗ್ಲಿ, ಸಕ್ಕರೆ ಕಾಯಿಲೆ, ಬ್ಲಡ್ ಪ್ರೆಷರು, ಇದೆಲ್ಲ ಮೊದ್ಲೇಕೆ ಯಾರಿಗೆ ಐವತ್ತರವತ್ತು ವಯಸ್ಸಿದ್ದವ್ರು ಬರ್ತಿತ್ತು. ಈಗ ನಾವು ಇಪ್ಪತ್ ಇಪ್ಪತ್ತೈದು ಮೂವತ್ತು ವಯಸ್ಸು ಇದ್ದವ್ರಿಗೂ ಸಹ ಶುಗರ್, ಬಿ ಪಿ ಇದೆಲ್ಲ ಕಂಡು ಬರ್ತಾ ಇದೆ. ಆಮೇಲೆ ಹ್ಯಾಬಿಟ್ಸ್ ಅಂತ ಹೇಳ್ತೇವೆ ನಾವು, ಸ್ಮೋಕಿಂಗ್, ಟೊಬ್ಯಾಕೊ, ತಂಬಾಕ್ ಸೇವನೆ ಮಾಡೋದು, ಇವೆಲ್ಲ ತುಂಬಾ ಹೆಚ್ಚಿಗೆ ಆಗಿದೆ ಯುವಕರಲ್ಲಿ. ಮೋಸ್ಟ್ ಅಗದಿ ಇಂಪಾರ್ಟೆಂಟ್ ಅಂದ್ರೆ physical activity, lack of exercise ಅಂತ ಹೇಳ್ತೇವೆ. ಮೊದ್ಲೇಕಿನ ಜನರು ಎಷ್ಟ ವ್ಯಾಯಾಮ ಮಾಡ್ತಿದ್ರು ಅಥವಾ ಅಡ್ಡಾಡಿ ಕೆಲಸ ಮಾಡ್ತಿದ್ರು, ಈಗೆಲ್ಲ sitting job, computer job. So ಹೀಗಾಗಿ ಇದು most important one one of the reason. ಇದು ಎಲ್ಲ ಕಾಯಿಲೆಯಿಂದ ನಾವು ಹೆಚ್ಚಿಗೆ ಕಂಡು ಬರ್ತಾ ಇದೆ.
ಸೊಲ್ಯೂಷನ್ ಏನು ಸರ್ ಅದಕ್ಕೆ? ಅದಕ್ಕೆ ಸೊಲ್ಯೂಷನ್?
ಸೊಲ್ಯೂಷನ್ ಏನಂದ್ರೆ, ಒಂದು ಎಲ್ಲಾರು ನಿಮ್ ಫಸ್ಟ್ ಅನ್ನ ರೆಗ್ಯುಲರ್ ಚೆಕಪ್ ಮಾಡ್ಬೇಕು. ಈಗ ನೀವು ಚೆಕಪ್ ಮಾಡಿದ್ರೆ ನಿಮಗ್ ಗುರ್ತಾಗತ್ತೆ ಶುಗರ್ ಇದೆನಾ, ಬಿ ಪಿ ಇದೆನಾ, ಕೊಬ್ಬು ಕೊಲೆಸ್ಟ್ರಾಲ್ ಇದೆನಾ. ನೀವು ಚೆಕಪ್ ಮಾಡ್ಲಿಲ್ಲ ಅಂದ್ರೆ ನಿಮಗ್ ಒಂದ್ ಏನಾದ್ರೂ ಹೃದಯಘಾತ ಆದ್ಮೇಲೆ ಚೆಕ್ ಮಾಡಿ ಇದೆಲ್ಲ ಹೆಚ್ಚಿಗೆ ಇದೆ ಅನ್ನೋದನ್ನ ಆಲ್ರೆಡಿ ಲೇಟ್ ಇರ್ತೇವೆ. ಸೊ ಎಲ್ಲರೂ ಸಹ ನಾರ್ಮಲ್ ಚೆಕಪ್, ತಮ್ಮ ಶುಗರ್, ಬಿ ಪಿ, ಕೊಲೆಸ್ಟ್ರಾಲ್ ಇದೆಲ್ಲ ಏನ್ ತ್ರಾಸ್ ಇಲ್ಲಂದ್ರೂ, ಏನ್ ಕಾಯಿಲೆ ಇಲ್ಲಂದ್ರೂ ನೀವು ತಾವು ಮಾಡಿಸ್ಬೇಕು. ನಮಗೆ ಇವೆಲ್ಲ ಲೈಫ್ ಸ್ಟೈಲ್ ಚೇಂಜಸ್ ನಾ ಹೇಳಿದೆ ಅಲ್ಲ, ತಮ್ಮ ಆಹಾರ ಬಳಸ್ ಬಳಸೋದನ್ನ ನಾವು ಚೇಂಜ್ ಮಾಡಬೇಕು, regular exercise, physical exercise, walking ಇದೆಲ್ಲ ಸಹ ನಾವು ಮಾಡ್ಲೇಬೇಕು. ನಿದ್ರೆ ಕನಿಷ್ಠ ಏಳು ತಾಸು ನಿದ್ರೆ ಮಾಡಬೇಕು. ಇವೆಲ್ಲ ಮಾಡಿ ಇವೆಲ್ಲ ಮಾಡೋದ್ರಿಂದ ನಾವು ಬರೋದನ್ನ ಡೆಫಿನೆಟ್ಲಿ ನಾವು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ನಮ್ ಕೈಯಲ್ಲಿರುತ್ತೆ ಆಗೋದು, ಅದನ್ನ ತಡಸ್ಬೋದು ನಾವು. Thank you.
Sir, ಅವ್ರು ಜಾಸ್ತಿ ಅನ್ನ ಕೇಳಿದ್ರು ಬಂದು ಭೇಟಿಯಾಗ್ರಿ ಹಾಸ್ಪಿಟ್ಲಿಗೆ ಅಂತ ಹೇಳ್ಬಿಟ್ಟು.
ನಾನು ರೈತ ಸಮಾಜ ಅಧ್ಯಕ್ಷ.
ಜನರ ಜನರಲ್ಲೇ ಕೇಳ್ತಿದ್ದೆ.
ಹಲೋ ಹಲೋ, ಒಂದು ನಿಮಿಷ. ತಮ್ಮ ಹೆಸರು?
ರಮೇಶ್ ಅಂತ.
ಧಾರವಾಡ.
ರಮೇಶ್ ಅವ್ರು ಹೇಳಿ, ಡಾಕ್ಟರ್ ಅಮಿತ್ ಸತ್ತೂರ್ ಮಾತಾಡೋದು.
ಇವತ್ತಿನ ಇವತ್ತು ಸಂಚಿಕೆ ಒಳಗೆ ಇದನ್ನ ಮಾಡತ್ತೀರಿ ಸರ್.
ಹಾ
ಮ್ಯಾಕ್ಸಿಮಮ್ ಇದು ನೀವು ಅಲ್ಲಿ ಇದ್ರೊಳಗ ಪಾಂಪ್ಲೆಟ್ಸ್ ಒಳಗ ಬರ್ತಾಕ್ರಿ, ಅರ್ಲಿ ಮಾರ್ನಿಂಗ್ ನ ಯಾಕೆ ಇದಾಗತ್ತೆ ಸರ್ ಅದು?
ಹ್ಮ್ ಅಂದ್ರೆ ಅರ್ಲಿ ಮಾರ್ನಿಂಗ್ ಏನಾಗುತ್ತೆ, ತುಂಬಾ ಬೆಳಿಗ್ಗೆ ಒಂದು ನಮ್ಮ ದೇಹದಲ್ಲಿ ನಾವು ಎದ್ದು ಕೂಡ್ಲೆ ಜಲ್ದಿ ಅರ್ಲಿ ಮಾರ್ನಿಂಗ್ ನಮ್ಮಲ್ಲಿ ಒಂದು ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಅಂತ ಇರುತ್ತೆ, ಅದು ಆಕ್ಟಿವೇಟ್ ಆಗುತ್ತೆ.
ಬೆಳಿಗ್ಗೆ ಹಾರ್ಟ್ ಅಟ್ಯಾಕ್ ಜಾಸ್ತಿ.
ಅದೊಂಥರ ನರದ ಇದು, ನಾವು ಎದ್ದು ಕೂಡ್ಲೆ ಹೆಂಗ್ ನಾವು ಆಕ್ಟಿವ್ ಆಗ್ತೇವೆ ಹಾಗೆ ಅದು ಆಕ್ಟಿವೇಟ್ ಆಗುತ್ತೆ.
Sympathetic nervous system.
ಅದು ಆಕ್ಟಿವೇಟ್ ಆದ್ರೆ ಏನಾಗುತ್ತೆ, ನಮ್ಮ ದೇಹದಲ್ಲಿ ನಮ್ಮ ಹೃದಯ ಬಡತ ಹೆಚ್ಚಿಗೆ ಆಗುತ್ತೆ, ಬ್ಲಡ್ ಪ್ರೆಷರ್ ಹೆಚ್ಚಿಗೆ ಆಗುತ್ತೆ, ನಮ್ಮ ಹಾರ್ಟ್ ಮೇಲೆ ಒತ್ತಡ ಹೆಚ್ಚಿಗೆ ಆಗುತ್ತೆ. ಸೊ ಹೀಗಾಗಿ ಇದು ನಾರ್ಮಲ್ ಜನರಿಗೆ ಹೇಳ್ತಾ ಇಲ್ಲ, ಯಾರಿಗೆ ವಯಸ್ಸಿದ್ದವರು, ಸಕ್ಕರೆ ಕಾಯಿಲೆ ಇದ್ದವರು, ಆಲ್ರೆಡಿ ಹೃದಯದ ಪ್ರಾಬ್ಲಮ್ ಇದ್ದವರು, ಸ್ಟೆಂಟ್ ಹಾಕಿದ್ದವರು, ಬೈಪಾಸ್ ಇದ್ದವರು, ಇವರು ಜನರಲಿ ಬೆಳಿಗ್ಗೆ ತುಂಬಾ ಅರ್ಲಿ ಮಾರ್ನಿಂಗ್ ನಶೀಕ್ಲೆ ಎದ್ದು ಅವರು ವಾಕಿಂಗ್ ಅಥವಾ ಎಕ್ಸರ್ಸೈಸ್ ಮಾಡಬಾರ್ದು.
Hello ಮೇಡಮ್, ಡಾಕ್ಟರ್ ಇನ್ನೊಂದು ಲೈನಲ್ಲಿ ಇದ್ದಾರೆ. ತಮ್ಮ ಹೆಸರು? ಸರ್ನೇಮ್ ಮೇಡಮ್?
ಸೂರ್ಯ ಬಂದ ಮೇಲೆ ಅಷ್ಟೇ ಮಾಡಬಹುದು.
ಕೊಪ್ಪಳ.
ಬಟ್ ಯಾರು ಹೆಲ್ದಿ ಇರ್ತಾರೆ, ಯಂಗ್ ಜನರಿಗೆ ಬೆಳಿಗ್ಗೆ ಮಾಡಬಹುದು.
ಯಾವ ಊರು ಮೇಡಮ್?
ಈಗ ಯಾರ ನಾ ಯಾರ್ಯಾರು ಹಿಂಗ್ ಹೇಳ್ದೆ ಅಲ್ಲ, ಅವರಷ್ಟೇ ಸ್ವಲ್ಪ ಸೂರ್ಯ ಬಂದ ಮೇಲೆ ಮಾಡ್ಬೇಕು.
ವಿಜಯನಗರ. ಸರಿ, ಕೊಡ್ತೀನಿ ಡಾಕ್ಟರ್.
ಧನ್ಯವಾದ.
ಸುಜಾತ ಕೊಪ್ಪಳ
ಹೊಸಪೇಟೆ.
ನಮಸ್ತೆ ಸುಜ ಸುಜಾತ ಅವರೇ, ಹೇಳಿ ಅಮ್ಮ.
ಒಂದು ನಿಮಿಷ, ಬೇರೆ ಫೋನ್ ರಿಪ್ಲೈ ಮಾಡ್ತೀನಿ.
ಡಾಕ್ಟರ್ ನಮಸ್ತೆ ಡಾಕ್ಟರ್.
ತಮ್ಮ ಹೆಸರು?
ನಮಸ್ಕಾರ ಅಮ್ಮ.
ನಮ್ಮ ಯಜಮಾನ್ರಿಗೆ ಇವಾಗ ಐದು ತಿಂಗಳಿಂದ ಚೆಸ್ಟ್ ಪೇನ್ ಬಂದಿತ್ರಿ.
ಎಲ್ಲಿಂದ?
ಹಾ,
ಒಂದು ನಿಮಿಷ, ಬೇರೆ ಫೋನಲ್ಲಿದ್ದಾರೆ.
ಆವಾಗ ತೋರಕ್ ಬಿಟ್ಟಿದ್ವಿ. ಅವಾಗ ಎಲ್ಲ ನಾರ್ಮಲ್ ಐತಿ ಅಂತ ಒಂದಿಷ್ಟು ಟ್ಯಾಬ್ಲೆಟ್ ಅವು ಎಲ್ಲ ಕೊಟ್ಟಿದ್ರಿ.
ಓಕೆ.
ಮತ್ತೆ ಇವಾಗ ಒಂದು ಫೈವ್ ಡೇಸ್ ಇಂದ ಅವ್ರಿಗೆ ಚೆಸ್ಟ್ ಪೇನ್ ಬಂದು, ಅಲ್ಲಿ ಮೀಟಿಂಗ್ ಅಲ್ಲಿ ಬಂದಾಗ ಚೆಸ್ಟ್ ಪೇನ್ ಬಂದು ಫುಲ್ ಸ್ವೆಟ್ಟಿಂಗ್ ಆ ಥರ ಆಗಿ ಚಕ್ರ ಬಂದಾಗ ಆಯ್ತಂತೆ.
ಹ್ಮ್ ಹ್ಮ್.
ಮತ್ತೆ ಅಲ್ಲಿ ಬಿ ಪಿ ಟೆಸ್ಟ್ ಮಾಡಿಸಿದ್ರೆ ಒನ್ ಫಿಫ್ಟಿ ಸೆವೆನ್.